Yeah, good for the T R P, but my relationship is not public. What kind of a relationship do I share with Virat Kohli?
Team India ನೂತನ ಹೆಡ್ ಕೋಚ್ ಆದ ಮೇಲೆ Gautam Gambhir ಮೊದಲ ಸುದ್ದಿಗೋಷ್ಠಿ ನಡೆಸಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಈ ವೇಳೆ ಟೀಂ ಇಂಡಿಯಾ ದಿಗ್ಗಜ ಕ್ರಿಕೆಟಿಗರಾದ Virat Kohli ಹಾಗೆ Rohit sharma ಎರಡ್ ಸಾವಿರದ ಇಪ್ಪತ್ತೇಳರ ಐಸಿಸಿ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ತಂಡವನ್ನ ಪ್ರತಿನಿಧಿಸ್ತಾರಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಲಾಯಿತು. ಇದಕ್ಕೆ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಭಾರತ ಕ್ರಿಕೆಟ್ ತಂಡ ರಾಹುಲ್ ದ್ರಾವಿಡ್ ಮಾರ್ಗದರ್ಶನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇದರ ಬೆನ್ನಲ್ಲೇ ರಾಹುಲ್ ದ್ರಾವಿಡ್ ಅವರ ಹೆಡ್ ಕೋಚ್ ಅವಧಿ ಮುಗಿದೋಯ್ತು. Virat Kohli, Rohit sharma ಹಾಗೂ ರವೀಂದ್ರ ಜಡೇಜಾ ಕೂಡ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಮಾದರಿಯ ಕ್ರಿಕೆಟ್ಗೂ ವಿದಾಯ ಹೇಳಿದ್ರು. ಅದರಲ್ಲೂ Virat Kohli ಹಾಗೆ Rohit sharma ಈಗಾಗಲೇ ಮೂವತ್ತೈದು ವರ್ಷ ದಾಟಿರೋದ್ರಿಂದ ಅವರ ಕ್ರಿಕೆಟ್ ಭವಿಷ್ಯದ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಯಿತು. Gautam Gambhir ಮಾರ್ಗದರ್ಶನದಲ್ಲಿ ಈ ಇಬ್ಬರು ಕ್ರಿಕೆಟಿಗರು ಇನ್ನು ಎಷ್ಟು ವರ್ಷ ಕ್ರಿಕೆಟ್ ಆಡ್ತಾರೆ, ಎರಡ್ ಸಾವಿರದ ಇಪ್ಪತ್ತೇಳರ ಐಸಿಸಿ ಏಕದಿನ ವಿಶ್ವಕಪ್ ಟೂರ್ನಿ ತನಕ ಭಾರತವನ್ನ ಪ್ರತಿನಿಧಿಸ್ತಾರಾ ಅನ್ನುವಂತಹ ಪ್ರಶ್ನೆಗಳಿಗೆ ಗಂಭೀರ್ ಮೊದಲ ಪ್ರೆಸ್ ಕಾನ್ಫರೆನ್ಸ್ ವೇಳೆಯಲ್ಲೇ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಅದು ಟಿ ಟ್ವೆಂಟಿ ವಿಶ್ವಕಪ್ ಆಗಿರಲಿ ಅಥವಾ ಏಕದಿನ ವಿಶ್ವಕಪ್ ಆಗಿರಲಿ, ದೊಡ್ಡ ಹಂತದ ಪಂದ್ಯಗಳಲ್ಲಿ ತಾವೇನು ಮಾಡ್ತಾರೆ ಅನ್ನೋದನ್ನ ಈಗಾಗಲೇ ಸಾಧಿಸಿ ತೋರಿಸಿದ್ದಾರೆ ಅಂತ ಗಂಭೀರ್ ಹೇಳಿದ್ದಾರೆ. ಈ ವಿಚಾರವಾಗಿ ಒಂದಂತೂ ಕ್ಲಿಯರ್ ಆಗಿ ಹೇಳಬೇಕು, ಅದೇನಂದ್ರೆ ಈ ಇಬ್ಬರೂ ಕ್ರಿಕೆಟಿಗರಲ್ಲಿ ಇನ್ನೂ ಸಾಕಷ್ಟು ಕ್ರಿಕೆಟ್ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮುಂದೆ ಇದೇ ವರ್ಷದ ಕೊನೆಯಲ್ಲಿ ಆಸೀಸ್ ಪ್ರವಾಸದಲ್ಲಿ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಆಡೋದಿದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನು ಕೂಡ ಆಡಬೇಕು. ಇದಕ್ಕಾಗಿ ಅವರು ರೆಡಿಯಾಗಿದ್ದಾರೆ. ಒಂದ್ ವೇಳೆ ಅವರು ಫಿಟ್ನೆಸ್ ಕಾಪಾಡಿಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ಐಸಿಸಿ ವಿಶ್ವಕಪ್ ಕೂಡ ಆಡ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತ ಗಂಭೀರ್ ಹೇಳಿದ್ದಾರೆ. ಯಾರು ಎಷ್ಟು ವರ್ಷ ಕ್ರಿಕೆಟ್ ಆಡಬೇಕು, ಯಾರು ಯಾವಾಗ ನಿವೃತ್ತಿ ಆಗಬೇಕು ಅನ್ನೋದು ಅವರವರ ವೈಯಕ್ತಿಕ ನಿರ್ಧಾರ. ಅವರಲ್ಲಿ ಇನ್ನೆಷ್ಟು ಕ್ರಿಕೆಟ್ ಬಾಕಿ ಉಳಿದಿದೆ ಅಂತ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ. Virat Kohli, Rohit sharma ಇಲ್ಲಿ ತನಕ ಸಾಧಿಸಿದ್ದನ್ನ ನೋಡಿದ್ರೆ ಅವರಿನ್ನೂ ವರ್ಲ್ಡ್ ಕ್ಲಾಸ್ ಆಟಗಾರರು ಅಂತ ಹೇಳ್ಬೋದು ಅಂತ ಹೇಳಿದ್ದಾರೆ. ಇದರ ಜೊತೆಗೆ Virat Kohli ಮಧ್ಯೆ ಹಾಗೆ ಗಂಭೀರ್ ಮಧ್ಯೆ ಜಟಾಪಟಿ ಕಾಣಿಸ್ತಾ ಇದ್ದಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಈ ವಿಚಾರದ ಬಗ್ಗೆ ಕೂಡ ಪ್ರಶ್ನೆ ಕೇಳಲಾಯಿತು. ಈಗ ಸದ್ಯಕ್ಕಂತೂ ಇದೆಲ್ಲವೂ ಅಂತ್ಯವಾಗಿದೆ. ಗಂಭೀರ್ ಮತ್ತು ಕೊಹ್ಲಿ ನಡುವೆ ಯಾವುದೇ ಮನಸ್ತಾಪ, ವೈಮನಸ್ಸು ಇಲ್ಲ ಅಂತ ಕೆಲವರು ಭಾವಿಸಿದ್ರೆ, ಇನ್ ಕೆಲವರು ಈಗ್ಲೂ ಇದೆ ಅಂತ ಅಂದ್ಕೊಳ್ತಾರೆ. ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ Gautam Gambhir ಹೇಗೆ ಉತ್ತರ ಕೊಟ್ರು ಗೊತ್ತಾ? ನನ್ನ ಮತ್ತು ವಿರಾಟ್ ನಡುವಿನ ಸಂಬಂಧ ಇನ್ನೊಬ್ಬರ ಟಿಆರ್ಪಿಗಲ್ಲ, ಅದು ನಮ್ಮ ಮಧ್ಯೆ ಮಾತ್ರ ಉಳಿದುಕೊಳ್ಳುವಂತಹ ರಿಲೇಷನ್ಶಿಪ್. ನಾವಿಬ್ರು ಅದೆಷ್ಟೋ ವಿಚಾರಗಳಿಗೆ ಚರ್ಚೆ ಮಾಡಿದ್ದೀವಿ. ಅವರವರ ಜೆರ್ಸಿಗೆ ಹೊಡೆದಾಡೋ ಹಕ್ಕು ಅವರಿಗಿದೆ ಅಂತ ಹೇಳಿದ್ರು. ಗಂಭೀರ್ ಹೇಳಿಕೆಗಳನ್ನ ಕೇಳ್ತಾ ಇದ್ದ ಹಾಗೆ ಅನೇಕರು ಆಶ್ಚರ್ಯ ವ್ಯಕ್ತಪಡಿಸಿದ್ರೆ, ಕ್ರಿಕೆಟ್ ಪ್ರಿಯರು Gautam Gambhir ಮಾತಿಗೆ ಫಿದಾ ಆಗಿದ್ದಾರೆ.
Everyone's got the right. I've said it many times before. Everyone has got the right to fight for their own team, for, for their own jersey. And